ದರಖಾಸ್ತು ಫೈಲು ದುರಸ್ತಿ ಮಾಡೋದೆಲ್ಲ ಮಾಡ್ತಾರೆ. ಉಳಿದದ್ದು ಈಗ ಆನ್ಲೈನ್ ಎಂಟ್ರಿಗೆ ಅಂತ ಎಲ್ಲ ರಿಟರ್ನ್ ಕಳಿಸಿದೆ ಸರ್.
ಎಲ್ಲಿಂದ?
ಇಲ್ಲಿಂದ
ಎಲ್ಲಿ ಆನ್ಲೈನ್ ಎಂಟ್ರಿ ಎಲ್ಲಿಂದ ರಿಟರ್ನ್ ಕಳಿಸಿದ ಯಾರು?
ಇಲ್ಲಿಂದ ತಾಲೂಕು ಆಫೀಸಿಗೆ, ತಾಲೂಕು ವಿ ಎಗಳು ಎಂಟ್ರಿ ಮಾಡಲಿಕ್ಕೆ, ಅದು ಮೂಲ ಕಡತವೇ ಎಂಟ್ರಿ ಮಾಡಬೇಕು ಅಂತ ಬಂದಿದೆಯಲ್ಲ, ಹಾಗೆಲ್ಲ ಫೈಲ್ ಕಳಿಸಿದೆ.
ಹಾಂ, ಯಾರು ನೀವು ಎಂಟ್ರಿ ಮಾಡೋದಾ, ಯಾರು ಎಂಟ್ರಿ ಮಾಡೋದು?
ವಿ ಎಗಳು ಮಾಡೋದು.
ಮತ್ತು ನಿಮ್ಮ ಹತ್ರ ಯಾಕೆ ಪೆಂಡಿಂಗ್ ಆಗ್ತದೆ ಫೈಲು?
ಅಲ್ಲ, ಅದೇ ಫೈಲೆಲ್ಲ ಕಳಿಸಿ ಆಗಿದೆ ಈಗ.
ಇಲ್ಲಿ ನಿಮ್ಮ ಹತ್ರ ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ? ಓಲ್ಡ್ ಫೈಲ್ಗಳು ನಮ್ಮ ಹತ್ರ ಭಾರಿ ಕಂಪ್ಲೇಂಟ್ ಬರ್ತಾ ಇದೆ, ನೀವು ಫೈಲ್ಗಳನ್ನು ಕ್ಲಿಯರ್ ಮಾಡೋದಿಲ್ಲ, ಫೈಲ್ ಹೋಲ್ಡಿಂಗ್ ಇದೆ, ಇಲ್ಲಿ ತುಂಬ ಫೈಲ್ಗಳನ್ನು ಹಾಗೇ ಇಟ್ಕೊಳ್ತೀರಿ, ವಾರಗಟ್ಟಲೆ ಜಾಗ ತಗೊಳ್ತೀರಿ. ಏನು what is the problem? ನಿಮಗೇನಾದ್ರು ತೊಂದರೆ ಇದೆಯಾ? ನಿಮಗೆ ಇಲ್ಲಿ ಮಾಡಲಿಕ್ಕೆ ಆಗ್ತಾ ಇಲ್ವಾ?
ಅಲ್ಲ.
ನೋಡಿ ಮೇಡಮ್, ನಾವು ಕೆಲಸ ಮಾಡಲಿಕ್ಕೆ ಹೋಗುವಂಥದ್ದು, ನಾವು ಜನಪ್ರತಿನಿಧಿಗಳು. ನನ್ನನ್ನು ಜನಗಳು ಬಂದು ಪ್ರ- ಪ್ರಶ್ನೆ ಮಾಡ್ತಾರೆ, ಸರ್ ಅಲ್ಲಿ ಕೊಟ್ಟರೆ ಒಂದು ರಿಪೋರ್ಟ್ ಕೇಳಿದರೆ ಕೊಡಲಿಲ್ಲ, ಕೇಳಿದರೆ ಅದು ಇಲ್ಲಿದೆ ಅಲ್ಲಿದೆ ಅಂತ ಹೇಳ್ತಾರೆ. ಇಡೀ ತಾಲೂಕು ಆಫೀಸಲ್ಲಿ ಎಲ್ಲ ಕಡೆ ತಾಲೂಕಿನ ರೆವಿನ್ಯೂ ಇಲಾಖೆಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ತುಂಬ ಕಂಪ್ಲೇಂಟ್ಗಳು ಬರ್ತಾ ಇದೆ. ನಾನು ಒಳ್ಳೆಯದರಲ್ಲೂ ನಿಮಗೆ ಹೇಳೋದು, ನನ್ನ ರೂಪ ಇದಲ್ಲ, ಆದರೂ ನಿಮಗೆ ಒಳ್ಳೆಯದರಲ್ಲಿ ಹೇಳೋದು. ಒಬ್ಬರು ಮಹಿಳೆ ಬಡವರ ಕೆಲಸವನ್ನು ಮಾಡೋದ್ರಲ್ಲಿ ಕಾಂಪ್ರಮೈಸ್ ಇಲ್ಲ ಮೇಡಮ್. ವೆರಿ ಸಾರಿ, ನಿಮಗೆ ಬೈ ಚಾನ್ಸ್ ನಿಮಗೆ ಇಲ್ಲಿ ಆಗೋದಿಲ್ಲ, ನನಗೆ ಒತ್ತಡ ಜಾಸ್ತಿ ಇದೆ, ನಮಗೆ ಕೆಲಸ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಮ್ಮ ಹತ್ರ ಹೇಳಿ, ನಾವು ಇನ್ನೊಬ್ಬರನ್ನ ಅಲ್ಲಿ ಕೂರಿಸುವ ಕೆಲಸನ ಬೇರೆ ಏನಾದರೂ ಮಾಡ್ತೀವಿ. ಅದರಿಂದ ನಿಮ್ಮ ಹತ್ರ ನಾನು ವಿನಂತಿ ಮಾಡ್ಕೊಳ್ಳೋದು, ಯಾವುದು ರಿಪೋರ್ಟ್ ನಮ್ಮ ಆಫೀಸಿಂದ ಮೊನ್ನೆ ರಿಪೋರ್ಟ್ ಕೇಳಿದ್ರಂತೆ. ಏನು ರಿಪೋರ್ಟ್ ಕೇಳಿದೆ? ಏನೋ ರಿಪೋರ್ಟ್ ಕೊಡಿ ಅಂತ ಕೇಳಿ ಏನದ ಇದೇನು?
ಅವರು
ಹಾಂ,
ಮುನ್ನೂರು ಫೈಲ್ ಕೆಳಗಡೆ ಇಟ್ಟಿದ್ದೇನೆ ಅಂತ ಹೇಳಿ ಮುನ್ನೂರ ಕೆಳಗಡೆವರೆಗೆ ಒಂದು ಮೇಂಟೈನ್ ಮಾಡ್ತಾರೆ.
ಇದು ಯಾರು? ಹಾಂ, ಇದು ನೋಡಿ, ಮುನ್ನೂರು ಫೈಲುಗಳಷ್ಟು ಪೆಂಡಿಂಗ್ ಇದೆ ಅಂತ ಬರ್ತದೆ. ಏನಿದೆ ಇಷ್ಟೊಂದು ಈ ಫೈಲುಗಳೆಲ್ಲ ಎಲ್ಲಿದೆ?
ಸೈನ್ ಸೈನಿಂಗ್
ನೀವು ಹೇಳ್ತೀರಿ ಸೈನಿಂಗ್ ಇಟ್ಟಿದೆ ಅಂತ ಹೇಳಿ, ಅಲ್ಲಿ ಸೈನ್ ಆಗಲಿಕ್ಕೆ ಒಂದು ತಿಂಗಳು ಬೇಕಾಗ್ತದೆ ಅಂತ.
ಒಂದು ತಿಂಗಳಾಯ್ತು, ಬಟ್ ಅಲ್ಲಿ
ಏನು ಪ್ರಾಬ್ಲಮ್? ನಿಜವಾದ ಪ್ರಾಬ್ಲಮ್ ಏನಿದೆ?
ನಾನಿಲ್ಲಿ ನಾನಿಲ್ಲಿ ಒಬ್ಬಳೇ ಆಫೀಸ್ ವರ್ಕ್ ಮಾಡೋದು. ದರಖಾಸ್ತು ಒನ್ ಟು ಫೈವ್ ಫೈಲ್, ಎಂಟ್ರಿ file ದುರಸ್ತಿ, I M P file ಬರ್ತಿದೆ, ರೆವೆನ್ಯೂ ಫೈಲ್ ಬರ್ತದೆ, ಅದೇ ದುರಸ್ತಿ ಎಲ್ಲ ನಾನು ನೋಡಿಕೊಳ್ತಾ ಇರ್ತೇನೆ.
ಅಲ್ಲಲ್ಲ, ಕರೆಕ್ಟು. ನಿಮ್ಮ A D L R D D L R ಕೇಳಿದರೆ ಹೇಳ್ತಾರೆ, ಸರ್ ನಮ್ಮ ಹತ್ರ ಯಾವುದೇ ಫೈಲುಗಳು ಪೆಂಡಿಂಗ್ ಇಲ್ಲ ಅಂತ. ನಾನು ಮೊನ್ನೆ ಬ್ಯಾಂಗ್ಳೂರಲ್ಲಿ ಹೋಗಿ ಕಮಿಷನರ್ ಹತ್ರ ಮಾತಾಡುವಾಗ ಮತ್ತೆ ಈ ಅವರು ಕಮಿಷನರು ಅಲ್ಲಿಂದ ನಿಮ್ಮ ಎ ಡಿ ಎಲ್ ಆರನ್ನು ಫೋನ್ ತಗೊಂಡ್ರು, ಸರ್ ನಮ್ಮ ಹತ್ರ ಇಪ್ಪತ್ನಾಲ್ಕು ಫೈಲ್ ಇದೆ, ಇಪ್ಪತ್ನಾಲ್ಕು ಫೈಲುಗಳು ಕ್ಲಿಯರ್ ಮಾಡಿದ್ದೀವಿ, ಇಲ್ಲಿ ಕಚೇರಿಯಲ್ಲಿ ಪೆಂಡಿಂಗ್ ಇದೆ ಅಂತ ಇಲ್ಲಿ ಯಾವ ಫೈಲುಗಳು ಇಲ್ಲ ಅಂತ ನೀವು ಮಾಹಿತಿಗಳನ್ನು ಕೊಡ್ತೀರಿ. ಈಗ ಈ ಮುನ್ನೂರು ಫೈಲುಗಳು ಇರುವಂಥದ್ದೆಲ್ಲ ಇದು ಯಾವುದು? ಇದು ಈ ಫೈಲುಗಳೆಲ್ಲ ಈಗ ಎಷ್ಟು ದಿವಸ ಆಯಿತು?
ಇದು ಒಂದೇ ದರಖಾಸ್ತು ಫೈಲುಗಳಲ್ಲ, ಬೇರೆ ಇತರೆ ಫೈಲು.
ಎಷ್ಟಿದೆ ನಿಮ್ಮ ಹತ್ರ? ಎಷ್ಟಿದೆ ಅಂದಾಜು?
ಇಲ್ಲಿ ಇದು ತಾಲೂಕು ಸರ್ವೇರ್ ತಾಲೂಕು ಸರ್ವೇರ್ ಹತ್ರನೇ ಒಂದು ಮುನ್ನೂರು ಫೈಲ್ ಇರ್ಬೋದು ಸರ್.
ಎಷ್ಟು ಫೈಲುಗಳು ನಿಮಗೆ? ಹಾಂ,
ಹಳೇದು ಫೈಲುಗಳೆಲ್ಲ ಅವರು ಒಬ್ಬರೇ ಅಲ್ಲ, ಅವರಿಗೆ ಮಾಡ್ಲಿಕ್ಕೆ ಆಗ್ತದೆ.
ಯಾರು ಅವರು?
ಮೋಹನ್ ಅಂತ.
ಹಾಂ, ಅಲ್ಲ, ಅವರು ಈಗ ಸ- ಇದಿದ್ದಾರಲ್ಲ, ಪ್ರೈವೇಟ್ ಸರ್ವರ್ಸ್ ಇದ್ದಾರಲ್ಲ, ಅವ್ರಿಗೆ ಕೊಡ್ಬೋದಲ್ಲ?
ಮತ್ತು ಇಲ್ಲ, ಒಬ್ಬೊಬ್ರಿಗೆ ಕೊಡ್ತಾ ಇಲ್ಲ ಸರ್.
ಯಾವುದು?
ಪ್ರೈವೇಟಿಗೆ ರೆವೆನ್ಯೂ ಫೈಲ್ಸ್ ಅಳತೆಗೆ ಮಾತ್ರ, ಅದು ಯಾವುದು ಸೇಲ್ ಡೀಡ್ ವಿಭಾಗ ಪತ್ರದ್ದು, ಆಮೇಲೆ ತತ್ಕಾಲ್ ಪೋಡಿ ಅಂದರೆ ಪಟ್ಟ ಜಾಗದ್ದು ಪೋಡಿ ಆಗುದು ಅಂತ.
ಹ್ಞೂ ಹ್ಞೂ ಅಲ್ಲಲ್ಲ, ನಾನು ಕೇಳಿದ್ದು ನೋಡಿ, ನಾನು ಮೊನ್ನೆ ಡಿ ಡಿ ಎಲ್ ಆರ್ ಹತ್ರ ನಾನು ಮಾತಾಡಿದೆ, ಕಮಿಷನರಲ್ಲಿ ತಗೊಂಡು. ಆಗ ನಾನು ಹೇಳಿದೆ, ನಾನು ಹೋಗಿ ನಿಮ್ಮ ಹತ್ರ ಕಮಿಷನರ್ ಹತ್ರ ಮಾ ಇಲ್ಲಿ ಕೇಳಿ, ನಾನು ಹೇಳಿದೆ ಕಮಿಷನರಿಗೆ ಹೇಳಿದ ಏನಂತ ಹೇಳಿದರೆ, ಏನು ಪ್ರೈವೇಟ್ ಸರ್ವೇಯರ್ಸ್ ಇದ್ದಾರೆ ಅವರಿಗೆ ಈ ಒನ್ ಟು ಫೈವ್ ಮಾಡುವುದನ್ನು ಅವರಿಗೆ ನೀವು ಪರ್ಮಿಷನ್ ಕೊಡಿ.
ಆದರೆ ಇದರಲ್ಲಿ ಮುನ್ನೂರು ಫೈಲಲ್ಲಿ
ಸೊ ಅವರು ಮಾಡಿ, ಈ ಮೋಹನ್ ಯಾರಿದ್ದಾರೆ ನಿಮ್ಮ ತಾಲೂಕು ಸರ್ವೇಯರ್ ಇದ್ದಾರೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ, ನನಗೆ ಗೊತ್ತಿದ್ದಾಗೆ ಎಲ್ಲ ಅಲ್ಲಲ್ಲಿ ಕೆಲಸ ಮಾಡ್ತಾರೆ.
ಅವ್ರು ನಮ್ಮದೆಲ್ಲ ಅದೇ ಮಾಡೋದು.
ಸೊ ನಮ್ಮ ಕೆಲಸ ಎಲ್ಲ ಮಾಡ್ತಾರೆ ಅವರು.
ಎಲ್ಲ ಸರ್ವೆದೆಲ್ಲ ಅವರೇ ಮಾಡೋದು ಜಾಗ.
ಸೊ ಅವ್ರ ಹತ್ರ ಅವರಿಗೆ ಬ ಒತ್ತಡ ಕಡಿಮೆ ಆಗಲಿ ಇಲ್ಲಿ ಕೊಡಿ ಅಂತ ಕೇಳಿದ್ರು. ಆಗ ನಿಮ್ಮ ಡಿ ಡಿ ಎಲ್ ಆರ್ ಹೇಳಿದರು ಅವರಿಗೆ ಕೊಡುವ ಅಗತ್ಯ ಇಲ್ಲ, ನಮ್ಮ ಹತ್ರ ಯಾವ ಫೈಲ್ಗಳು ಪೆಂಡಿಂಗ್ ಇಲ್ಲ ಅಂತ ನನಗೆ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿದ್ರು. ನಾನು ಅದನ್ನೆಲ್ಲ ಚೆಕ್ ಮಾಡುವಾಗ ಇಲ್ಲಿ ಮುನ್ನೂರು ಫೈಲ್ ಬಿದ್ದಿದೆ ಅಂತ. ಡಿ ಡಿ ಎಲ್ ಆರ್ ಹೇಳುವ ಮಾತುಗಳು ಒಂದು, ಇಲ್ಲಿ ಇರುವಂಥ ಪ್ರಸ್ತುತ ಮಾತುಗಳು ಒಂದು. ಹಾಗಾದ್ರೆ ಏನು ಪರಿಸ್ಥಿತಿ? ಒಂದು ನೀವು ಅವರಿಗೆ ಮಾಹಿತಿ ಕೊಡುವುದಿಲ್ಲ, ಅಲ್ಲ ಅವರು ನಿಮಗೆ ಮಾಹಿತಿ ಇದನ್ನು ಹೇಗೆ ನೋಡಿ, ನೀವು ಪರ್ಮನೆಂಟ್ ಸೊಲ್ಯೂಷನ್ ಮಾಡದಿದ್ದರೆ ನಾನು ಸರ್ಕಾರಕ್ಕೆ ಏನು ಹೇಳುವುದು ಅಂತ ಹೇಳಿದ್ರೆ, ಪ್ರೈವೇಟ್ ಸರ್ವೇಯರ್ಸಿಗೆ ಕೊಟ್ಟು ಸರ್ವೆ ಮಾಡಲಿ, ಆನಂತರ ಇವರು ಅಪ್ರೂವ್ ಮಾಡಲಿ ಅಂತ.
ಇಲ್ಲ ಇಲ್ಲ ಆನ್ಲೈನ್ ಅದು ಎಲ್ಲ ಹತ್ರ ಮಾಡ್ತಾರೆ.
ಅಲ್ಲ, ಅದು ನಾನು ಮಾತಾಡ್ತೇನೆ, ನೀವು ಕೊಡಬೇಕಲ್ಲ ಫೈಲ್ ಇದೆಯಾ ಇಲ್ವಾ ಅಂತ. ಅವ್ರು ಫೈಲೇ ಇಲ್ಲ ಅಂತ ಹೇಳಿದ್ರೆ ನಾನು ಮಾತಾಡೋದೇನಿದೆ, ಅಗತ್ಯನೇ ಇಲ್ಲ. ಅವ್ರು ಹೇಳ್ತಾರೆ ಪ್ರೈವೇಟಿಗೆ ಕೊಡುವ ಅಗತ್ಯನೇ ಇಲ್ಲ, ನಮ್ಮ ಹತ್ರ ಫೈಲ್ಗಳೇ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋದು?
ಅಲ್ಲ, ದರ್ಖಾಸ್ತು ಫೈಲ್ ಹೋಗಿದೆ.
ಸೊ ನನ್ನ ಹತ್ರ ನೀವು ನಿಮ್ಮ ಹತ್ರ ನಾನು ಜಾಸ್ತಿ ಇವತ್ತು ಮಾತಾಡೋದಿಲ್ಲ, ದಯಮಾಡಿ ನಿಮ್ಮ ಹತ್ರ ಪೆಂಡಿಂಗ್ ಫೈಲ್ ಎಷ್ಟಿದೆ ಅಂತ ನನಗೆ ಒಂದು ಎರಡು ದಿವಸದಲ್ಲಿ ರಿಪೋರ್ಟ್ ಕೊಡಿ. ಅಧಿವೇಶನದಲ್ಲಿ ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ, ಯಾವ ಫೈಲ್ಗಳನ್ನು ಇಲ್ಲಿ ಇಟ್ಕೊಳ್ಳಿಕ್ಕಿಲ್ಲ. ಅವ್ರಿಗೆ ಸೈನ್ ಅವ್ರ ಹತ್ರ ಮಾತಾಡ್ತೀನಿ, ಮಾಡಿ ಎ ಡಿ ಎಲ್ ಆರ್ ಹತ್ರ ಈಗ ಮಾತಾಡ್ತೀನಿ, ಯಾವ ಫೈಲ್ಗಳನ್ನು ಇಟ್ಕೊಳ್ಳೋಂಗಿಲ್ಲ, ಎಲ್ಲ ಕ್ಲಿಯರ್ ಆಗಬೇಕು. ಮುನ್ನೂರು ಫೈಲ್ಗಳು ನಾನು ಮೊನ್ನೆ ಅಲ್ಲಿ ಮಾತಾಡುವಾಗ ಮುನ್ನೂರು
ಹೌದು ಸರ್. ಇದು ಆರ್ ಟಿ ಸಿ ಕರೆಕ್ಷನ್ಗೆ ಹೋಗಿದೆ ಸರ್. ಅದು ಇನ್ನೂರ ಎಷ್ಟು?
ಅಲ್ಲಲ್ಲ, ನಿಮ್ಮ ಹತ್ರ ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ? ನಿಮ್ಮ ಹತ್ರ ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ?
ನಮ್ಮ ಹತ್ರ ಫೈಲಲ್ಲಿ ದುರಸ್ತಿಗೆ ನನ್ನ ಹತ್ರ ಒಂದು ಹತ್ತು ಫೈಲ್ ಇದೆ ಅಷ್ಟೇ. ಮತ್ತು ಉಳಿದಂತೆ ಈಗ ಆನ್ಲೈನ್ ಇದಕ್ಕೆ ಎಂಟ್ರಿಗೆ ಕಳಿಸಿದೆ ಸರ್. ಡಿ ಡಿ ಸೈನ್ ಆದದ್ದೆಲ್ಲ ಹೋಗಿದೆ.
ಹ್ಞೂ, ಒನ್ ಟು ಫೈವ್ ಇದಕ್ಕೆ ಹೋಗಿದೆ ಸರ್ ಕರೆಕ್ಷನ್ಗೆ.
ನಾನು ಎ ಡಿ ಎಲ್ ಆರ್, ನಾನು ಮೊನ್ನೆ ನಿಮ್ಮ ಡಿ ಡಿ ಎಲ್ ಆರ್ ನಾನು ಕಮಿಷನ್ ಹತ್ರ ಮಾತಾಡಿದ್ದೀನಿ.
ಹೌದು ಹೌದು ಸರ್.
ನಿಮ್ಮ ಡಿ ಡಿ ಎಲ್ ಆರ್ ಏನಂತಾರೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಯಾವುದೇ ಫೈಲ್ಗಳು ಪೆಂಡಿಂಗ್ ಇಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಹೌದು.
ಮತ್ತು ಈ ಮುನ್ನೂರು ಫೈಲ್ಗಳು
ಇಲ್ಲ ಸರ್, ಅದು ಒನ್ ಟು ಫೈವ್
ಎಲ್ಲಿ ಬಾಕಿ ಫೈಲ್ಗಳು, ಈ ಮುನ್ನೂರು ಫೈಲ್ಗಳು ಎಲ್ಲಿ ಇರುವುದು ಮತ್ತೆ?
ನಮ್ಮ ತಾಲೂಕು ಆಫೀಸಲ್ಲಿ R T C ಕರೆಕ್ಷನ್ಗೆ ಅಂತ ಹೋಗ್ತದೆ ಸರ್, ಆನ್ಲೈನಲ್ಲಿ ಎಂಟ್ರಿ ಆಗುತ್ತೆ.
ತಾಲೂಕು ಆಫೀಸಲ್ಲಿ ಕರೆಕ್ಷನ್ಗೆ ಹೋಗಿದೆ sir, R T C ಕರೆಕ್ಷನ್ಗೆ.
ಹಾಂ,
R T C correction plus one to ಫೈವ್ಗೆ ಅಂತ ಹೋಗ್ತಾ
ಈಗ
ಮತ್ತೆ ಒನ್ ಟು ಫೈವ್ಗೆ ಮಾಡಲಿಕ್ಕೆ ಅಲ್ಲಿ ಅವರು ಇನಿಷಿಯಲ್ ಆಗಿ ಮಾತ್ರ ಬರುದಲ್ವಾ, ಮಾಡೋದು ನೀವೇ ಮಾಡೋದಲ್ವಾ?
ಇತ್ತು. ಈಗ ಹೌದಲ್ಲ, ಇಲ್ಲ, one to five ತಾಲೂಕಿನವರು ಮಾಡೋದು.
one to five ಆದಮೇಲೆ ಬರಬೇಕಲ್ಲ ಸರ್.
ಡಾಕ್ಯುಮೆಂಟ್ ಅವರು ಸೆಟ್ ಮಾಡಿ ಬರಲಿ ಬರುವಂಥದ್ದು.
ಹಾಂ, ಅದೇ D A R I tahsildar sign ಆಗಿ
ಹೌದು ಸರ್, ಈಗ online online ಬರುತ್ತೆ ಸರ್.
ಹಾಂ,
ನಮಗೆ ಬಂದು ಎ ಸಿಗೆ ಹೋಗ್ತಿತ್ತು. ಈಗ ಚೇಂಜ್ ಆಯ್ತಲ್ಲ ನಮ್ಮಲ್ಲಿ, ತಹಶೀಲ್ದಾರಿಗೆ ಫೈನಲ್.
ತಹಸೀಲ್ದಾರ್ಗೆ ಏನು ಹೋಗಿದೆ? ಹಾಂ,
ಹಾಗೆ ರಿಟರ್ನ್ ಎಲ್ಲ ಕಳಿಸಿದ್ದೀವಿ. ಅಲ್ಲಿ ಎಂಟ್ರಿ ಆಗಿ ಅವರು ಫೈನಲ್ ಕೊಡುವಾಗ ನಮಗೆ
ಯಾವುದೇ
ಒರಿಜಿನಲ್
ಆರ್ ಟಿ I
ಯಾವ ಫೈಲ್ಗಳನ್ನು ನೀವು ಇಟ್ಕೊಳ್ಬಾರ್ದು.
ರೆಕಾರ್ಡೆಲ್ಲ ನಾವು. ಸರಿ ಸರ್.
ಇವರಿಗೆ ಫೋನ್ ಮಾಡುವಾಗ ಇವ್ರು ಹೇಳ್ತಾರೆ ನಾವು ನಿಮ್ಮ ಹತ್ರ ಇಟ್ಟಿದ್ದೀವಿ, ಒಂದು ಫೈಲ್ಗೆ ಸೈನ್ ಆಗಲಿಲ್ಲ ಅಂತ ನಿಮಗೆ ಇಟ್ಟಿದ್ದೀವಿ.
ಹೌದು.
ಇನ್ನೊಂದು ನಾನು ಮೇನ್ ಅವರು ಭಾಷೆ ಇಲ್ಲಪ್ಪ ಎಲ್ಲಿದ್ದಾರೆ? ಬರಲಿ, ಎಷ್ಟೊತ್ತಾಗ್ತದೆ?
ಅದು ಅದನ್ನು ಮುಚ್ಚಿ ಬಿಡ್ಲಿಕ್ಕೆ ಹೋದ್ರೆ ಅದೇ ಸರ್.
ಎಡಿಎಲ್ ಅಕ್ರಮ ಸಕ್ರಮ ಕಮಿಟಿಯಲ್ಲಿ ನಾವು ಫೈಲ್ಗಳನ್ನು ಪಾಸ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ನಾವು ಪಾಸ್ ಮಾಡಿದ ಮೇಲೆ ನಿಮಗೆ ಪುನಃ ಅದನ್ನು ಕುಮ್ಕಿ ಅಂತ ಬರೆಯಲು ಅಧಿಕಾರ ಕೊಟ್ಟವರು ಯಾರು?
ಇದು ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಆದೇಶ ಆಗಿದೆ.
ಅಲ್ಲ, ಕೊಡಿ ಆದೇಶ ಕಾಪಿ.
ಕೊಡ್ತೀನಿ ಸರ್.
ಎಲ್ಲಿದೆ? ಎಲ್ಲಿಯೂ ಆದೇಶ ಇಲ್ಲ.
ಮೊನ್ನೆ ಸರ್, ಮೊನ್ನೆ ಸರ್.
ಎಲ್ಲಿ? ಅಲ್ಲ, ಓರಲ್ ನಿಮ್ಮ ಡಿ ಡಿ ಎಲ್ ಆರ್ ಹೇಳ್ರಿ, ನಾನು ಅದನ್ನು ಕೇಳುವುದಿಲ್ಲ.
ಇಲ್ಲ ಸರ್, ಮೊನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ ವಿ ಸಿ ತೊಗೊಂಡಿದ್ರು ಸರ್.
ಹ್ಞೂ
ಆ ಟೈಮಲ್ಲಿ ಕುಮ್ಕಿ ಜಾಗ ಒಳಗಡೆ ಒಂದು ಹಂಡ್ರೆಡ್ ಮೀಟರ್ ಅಂದರೆ ವರ್ಗದಿಂದ, ಕದೀಮ ವರ್ಗದಿಂದ ಹಂಡ್ರೆಡ್ ಮೀಟ್ರ್ ಒಳಗಡೆ ಇದ್ದರೆ ಮಾಡಬಾರ್ದು, ಮಾಡಿದ್ರೆ ಎಫ್ ಐ ಆರ್ ಆಗ್ತದೆ ಅಂತ ಸರ್ ಹೇಳಿದ್ದಾರೆ ಸರ್.
ಕುಮ್ಕಿ ಜಾಗ ಎಲ್ಲಿ? ಅಲ್ಲಲ್ಲ, ಇಲ್ಲಿ ಅಲ್ಲಲ್ಲ,
ಆದರೂ ಇದೆ ಸರ್.
ಅದು ನಿಮಗೆ ಅದು ಸರ್ಕ್ಯುಲರ್ ಕಳಿಸಿದಾರ?
ಹಾಂ,
ಸರ್ಕ್ಯುಲರ್ ಕಳಿಸಿದಾರ?
ಡಿ ಡಿ ಮೇಡಮ್
ಕಳಿಸಿದಾರ? ಎಲ್ಲಿದೆ?
ಡಿ ಡಿ ಮೇಡಮ್
ಅಲ್ಲ, ಮತ್ತೆ ಅಕ್ರಮ ಡಿ ಡಿ ಮೇಡಮ್ ನಿಮ್ಮ ಹತ್ರ ಇದ್ರೆ ಹೇಳಿ. ಡಿ ಡಿ ಮೇಡಮ್ ಅಂತ ಹೇಳಿದ್ರೆ ಪಿ ಡಿ ಮೇಡಮ್ ಅಂತ ಇಲ್ಲ. ಅದು ನೋಡಿ, ನನ್ನನ್ನು ಮಂಗ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ನೀವು ಜಾರಿ ಕೂಡ ಉತ್ತರ ಹೇಳಬೇಕು. ನಿಮಗೆ ಸರ್ಕ್ಯುಲರ್ ಬಂದರೆ ಹೇಳಿ. ಒಮ್ಮೆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಮಂಜೂರಾದರೆ ನಿಮಗೆ ಸರ್ವೆ ಮಾಡಲಿಕ್ಕೆ ಮಾತ್ರ ಹಕ್ಕಿರುವುದು.
ಕೊಡ್ತೇನೆ ಸರ್.
ನಿಮಗೆ ಸರ್ವೆ, ನಾನು ಮೊನ್ನೆ ಸರ್ವೆ ಸೆಕ್ರೆಟರಿ ಹತ್ರ ಮಾತಾಡಿ ಬಂದಿದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಮಾತಾಡಿ ಬಂದಿದ್ದೀನಿ, ಡಿ ಸಿ ಅವರ ಹತ್ರ ನಿನ್ನೆ ಚರ್ಚೆ ಮಾಡಿದ್ದೀನಿ.
ಹಾಂ
ಎರಡು ದಿವಸದಲ್ಲಿ ನಾವು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಡಿ ಸಿ ಅವರು ಹೇಳಿದ್ದಾರೆ.
ಸರಿ.
ನಾವು ರೈತರ ಪರವಾಗಿ ಬಡವರ ಜಾಗವನ್ನು ಮಾಡಬೇಕು. ನಿಮಗೆ ಸರ್ವೆ ಮಾಡಲಿಕ್ಕೆ ಮಾತ್ರ ಅವಕಾಶಗಳು ಇರುವುದು. ಪಾಶವರ ನೀವು ಕೆಲಸ ಮಾಡ್ತೀರಿ, ನಿಮ್ಮ ಬಗ್ಗೆ ಕಂಪ್ಲೇಂಟ್ಗಳಿಲ್ಲ. ಆದರೆ ನೀವು ಅವರು ಮೌಖಿಕವಾಗಿ ಉತ್ತರ ಯಾವುದಾದ್ರೂ ಹೇಳಿದರೆ ಅದಕ್ಕೆ ನೀವು ಮಾಡುವಂಥ ಕೆಲಸಗಳಿಲ್ಲ. ಸರ್ವೆಯಲ್ಲಿ ನಿಮಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ ಸರ್ವೆ ಮಾಡಿ ಕೊಡಿ ಅಂತ ಹೇಳ್ತದೆ. ನಿಮ್ಮನ್ನು ಅದು ಕುಮ್ಕಿಯ, ಅದು ವರ್ಗಣ ಅದಂತ ಎಲ್ಲಿಯೂ ಹೇಳುದಿಲ್ಲ. ದಯಮಾಡಿ ನೀವು ಅದನ್ನು ಮಾಡಿ, ಇಲ್ಲಾಂದ್ರೆ ಜನ ಎಲ್ಲ ಎದ್ದು ನಿಮ್ಮ ಮೇಲೆ ಹೇಳಬೇಕಾಗ್ತದೆ. ನಿನ್ನೆ ಯಾರಿಗೆ ಹೇಳಬೇಕು ಅವರಿಗೆ ಹೇಳಿದ್ದೀವಿ ನಾವು. ಇಡೀ ಎಲ್ಲ ಜನ ಸೇರಿ ನೂಗ್ತೇವೆ, ಅದಕ್ಕೆ ನೀವೇ ಜವಾಬ್ದಾರರಾಗ್ತೀರಿ. ನಿಮಗೆ ಅಧಿಕಾರ ಇರುವಂಥದ್ದು ಅದರಲ್ಲಿ ಸರ್ವೆ ಮಾಡಿ ಸ್ಕಚ್ ಮಾಡಿ ಕೊಡಪ್ಪ ಅಂತ ಅಷ್ಟೇ ಇರುವುದು, ಅದನ್ನು ಮಾಡಿ. ನೀವು ಅದು ಕುಮ್ಕಿ ಮತ್ತೆ ನಾವೇನಕ್ಕೆ ಅಲ್ಲಿ ಗೂಡಂಗಡಿ ಹಾಕುದಾ? ಈ ಅಕ್ರಮ ಸಕ್ರಮ ಸಮಿತಿ ಅಂತ ಹೇಳಿದ್ರೆ ಏನಕ್ಕೆ ನಾವು ಚೇರ್ಮನ್ ಅವನೇ ಮಾಡಲಿ, ಯಾರಲ್ಲಿ ಹೇಳ್ತಾನಲ್ಲ ಅವನೇ ಅಕ್ರಮ ಸಕ್ರಮ ಮಾಡಲಿ. ನಾವಿನ್ನೇನಕ್ಕೆ chairman S V A D T R I ತಹಸೀಲ್ದಾರರು ನಾವು ಕೂತ್ಕೊಂಡು ಅಲ್ಲಿ ಭಜನೆ ಮಾಡೋದಕ್ಕೆ? ಅದನ್ನೆಲ್ಲ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ ನಿಮ್ಮನ್ನು. ಯಾವುದಕ್ಕೆ ಹಾಕಿದ್ರೆ ಅದನ್ನು ತೆಗಿಬೇಕು, ಯಾವುದಕ್ಕೆ ಕುಮ್ಕಿ ಹಾಕಿದ್ರೆ ಅದನ್ನು ತೆಗಿಬೇಕು. ಇಲ್ಲ, ವೆರಿ ಸಿಂಪಲ್, ವೆರಿ ಸಿಂಪಲ್. ನಿಮಗೆ ಇದರಲ್ಲಿ ಅಧಿಕಾರ ಇಲ್ಲ. ನಿಮ್ಮ ಅಧಿಕಾರ ವ್ಯಾಪ್ತಿಯನ್ನು ಎಲ್ಲ ಓದಿದ್ದೀನಿ ನಾನು, ಸ್ಟಡಿ ಮಾಡಿದ್ದೀನಿ. ನಿಮಗೆ ಸ್ಕೆಚ್ ಮಾಡಲಿಕ್ಕೆ ಮಾತ್ರ ಲೀಗಲ್ ಒಪಿನಿಯನ್ ತಗೊಂಡಿದ್ದೀನಿ ಇದರ ಬಗ್ಗೆ. ಆದ್ದರಿಂದ ದಯಮಾಡಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿಕೊಳ್ಳೋದು, ನೀವು ಸ್ಕೆಚ್ ಮಾಡಿ ಕೊಡಿ. ಅವರನ್ನು ನಿಮಗೆ ಮೇಲಾಧಿಕಾರಿಗಳು ಹೇಳಿದರೆ ನನ್ನ ಹೆಸರು ಹೇಳಿ, ನನ್ನ ಹೆಸರಲ್ಲಿ ಅವರೇ ಅಕ್ರಮ ಸಕ್ರಮ ಕಮಿಟಿಯ ಚೇರ್ಮನ್ ಆಗಲಿ, ನಾವು ಆಗುದಿಲ್ಲ. ಅದರಿಂದ ನಿಮ್ಮ ಹತ್ರ ನೀವು ಕೆಲಸಗಳು ಮಾಡ್ತೀರಿ, ಆದಷ್ಟು ಬೇಗ ಮಾಡಿ ಒಳ್ಳೆ ರೀತಿಯಲ್ಲಿ ಇದನ್ನು ಮಾಡುವಂಥ. ಡಿ ಸಿ ಅವರ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
ಸರಿ
ಡಿ ಸಿ ಎರಡು ದಿವಸದಲ್ಲಿ ಇದಕ್ಕೆ ಸೊಲ್ಯೂಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಒಳ್ಳೆಯದು.
ಅದಕ್ಕೆ ನಾವು ಸುಮ್ಮನೆ ಮೆಲ್ಲ ಬಂದಿದ್ದು, ಇಲ್ಲದ್ರೆ ನಮ್ಮ ಸ್ಪೀಡು ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ ಇತ್ತು, ಈಗ ಅದು ಇಪ್ಪತ್ತು ಕಿಲೋಮೀಟರ್ನಲ್ಲಿ ಬಂದಿದೆ.
ಸರಿ.
ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಸರಿ ಸರ್, ಸರಿ.
ಓಕೆ, ನೀವು ಹಾಗೆ ಫೈಲ್ ಎಲ್ಲ ಕ್ಲಿಯರ್ ಮಾಡಿ.
ಆಮೇಲೆ.
ಇದನ್ನ ಭರಿಸ್ತಾ ಇದ್ದಾರೆ ಇವರು. Scapegoat is a scapegoat. ಇವರಿಂದ ಹಿಡ್ಕೊಂಡು ಭರಿಸ್ತಾ ಇದ್ದಾರೆ.
ಅಲ್ಪ ಯಾರು ಬಳಸಲಿಕ್ಕೆ ನೀವು ಕೇಳಬೇಡಿ, ನನ್ನ ಹೆಸರು ಹಾಕಿ, ನಮ್ಮ ಹೆಸರು ಹೇಳಿ, ನೀವು ಬೇರೆ ಏನು ಬೇಡ.